ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ಕುಮಟಾ ರಸ್ತೆ ಆಮೆಗತಿ ಕಾಮಗಾರಿಯ ಬಗ್ಗೆ ಸ್ಥಳಕ್ಕೆ ತೆರಳಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಮಳೆಗೆ ಕೊಚ್ಚಿ ಹೋದ ಬೆಣ್ಣೆಹೊಳೆ ಸೇತುವೆ ತಾತ್ಕಾಲಿಕ ರಸ್ತೆ, ಶಿರಸಿ ಕುಮಟಾ ರಸ್ತೆ ಸಂಚಾರಕ್ಕೆ ನಿಷೇಧ. ಶಿರಸಿ ತಾಲೂಕಿನಲ್ಲಿ ಬಿರುಸುಗೊಂಡ ಮಳೆ, ಕೆಲವೆಡೆ ಹಾನಿ, ಓರ್ವರಿಗೆ ಗಾಯ. ಕೊಚ್ಚಿ ಹೋದ ಬೆಣ್ಣೆಹೊಳೆ ಪಕ್ಕದ ತಾತ್ಕಾಲಿಕ ರಸ್ತೆ ಬಳಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಎಸಿ ಕುಮಾರಿ ಕಾವ್ಯರಾಣಿ. ಸೇತುವೆಗೆ ಡಿಕ್ಕಿ ಹೊಡೆದು ಪ್ರಪಾತಕ್ಕೆ ಬಿದ್ದ ವಾಹನ, ಸಿನಿಮೀಯ ರೀತಿಯಲ್ಲಿ ಪಾರಾದ ವಾಹನ ಚಾಲಕ. ನಿಲೇಕಣಿ ರಸ್ತೆ ಗುಂಡಿ ಮುಚ್ಚದಿದ್ದರೆ ಸ್ವಂತ ಹಣದಿಂದ ಗುಂಡಿ ಮುಚ್ಚುತ್ತೇವೆ, ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ. ಹೊಂಡಮಯವಾಗಿರುವ ನಗರ ಹೊಂಡ ಮುಚ್ಚಲು ಸಾರ್ವಜನಿಕರಿಂದ ನಗರಸಭೆಗೆ ಆಗ್ರಹ. ಮತ್ತು ಭೂಮಿ ಹಕ್ಕಿಗಾಗಿ ಕತ್ತಲೆಯ ಹೋರಾಟದಿಂದ ಬೆಳಕಿನ ಹೋರಾಟಕ್ಕೆ ಸಾಗಬೇಕು, ಕುಮಾರಿ ರಂಜಿತಾ. ಕೊಚ್ಚಿ ಹೋಗಿರುವ ಬೆಣ್ಣೆಹೊಳೆ ಪಕ್ಕ ತಾತ್ಕಾಲಿಕ ರಸ್ತೆ ಹತ್ತಿರ ಶಾಸಕ ಭೀಮಣ್ಣ ನಾಯ್ಕ್ ಭೇಟಿ ನೀಡಿ ಆರ್ಎನ್ಎಸ್ ಅವರ ಆಮೆಗತಿಯ ಕಾಮಗಾರಿಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ ಈ ಕೂಡಲೇ ವಾಹನ ಸಾಗಲು ವ್ಯವಸ್ಥೆ ಮಾಡಿಕೊಡಬೇಕೆಂದು ಆರ್ಎನ್ಎಸ್ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರಲ್ಲದೆ ಒಂದು ವಾರದ ಒಳಗೆ ಈ ಕೆಲಸ ಪೂರ್ಣಗೊಳಿಸಲು ಸೂಚನೆ ನೀಡಿದರು.
ಮುಂದೆ ಮುಂದೆ ಹೇಳ್ತಲ್ಲ, ಮುಂದೆ ಹೋಗ್ಬೇಡಿ, ಮುಂದೆ ಹೋಗ್ಬೇಡಿ. ಸಾಕು ಸಾಕು, ಹತ್ತು. ಅವ್ರು ಈ ಕಡೆ ಬಂದ್ಬಿಟ್ಟು, ಸ್ವಲ್ಪ ಈ ಕಡೆ ಬನ್ನಿ.
ಆ ಕೌನ್ಸಿಲಲ್ಲಿದ್ದಂಥ ನೀವು ಜವಾಬ್ದಾರಿ ಇದ್ದಂಥದ್ದು ಇಷ್ಟು ಬೇಜವಾಬ್ದಾರಿ ನೀವು ಮಾಡ್ತಿರಲ್ಲ ನೀವು. ಡಿಸ್ಟ್ರಿಕ್ಟ್ ಎಲ್ಲರೂ ವಿರೋಧ ಮಾಡಿದ್ರು ಇದಕ್ಕೆ, ರೋಡ್ ಬ್ಯಾನ್ ಮಾಡೋದಕ್ಕೆ ಡಿ ಸಿ ಮೇಡಮ್ ಹತ್ರ. ನಾನು ಸಪೋರ್ಟ್ ಮಾಡಿ ಬ್ಯಾನ್ ಮಾಡಿ ಎಲ್ಲ ಕೊಟ್ಟಿದ್ವಿ. ನಾನು ಅವ್ರ ಹತ್ರ ಮಿತ್ರ ಆದಲ್ಲ ಅಂದ ಅಷ್ಟು ಟೈಮ್ ಕೊಟ್ಟರು. ಭಾಳ ಸರ್ತಿ ಡಿ ಸಿ ಅಲ್ಲಿ ಓಡಾಡಿದ್ದಾರೆ. ನೀವು ನಾವು ಒಂದು ಜಾಗದಲ್ಲಿ ಓಡಾಡಿ ನೀವು ಎಲ್ಲ ಕೆಲಸ ಮಾಡ್ತಾರೆ. ನೀವು ನೀವು ಮಲೆನಾಡು ನಿಮ್ಗೆ ಗೊತ್ತಿಲ್ಲ. ನೀವು ಮಲೆನಾಡು ಶುರು ಆದ ಮಳೆ ಶುರು ಆದಂದ್ರೆ ಕಂಟಿನ್ಯೂ ಇರುತ್ತೆ, ನಿಮ್ಗೆ ಗೊತ್ತಾಯ್ತದೆ. ಆದ್ರೂ ನೀವು ಇಷ್ಟೊಂದೆಲ್ಲ ಓಪನ್ ಮಾಡಿ ಎಲ್ಲ ಮಾಡಿದ್ರೆ ನೀವು ಇದನ್ನು ಬಿಟ್ಟು ಬಿಡಲ್ಲ. ಈಗ ಈಗ ಯಾರು ಹೊಣೆ? ಈಗ ಅಲ್ಲಿ ನೋಡಿ, ಚಿಕ್ಕದ ಸಣ್ಣದು, ಅದಕ್ಕೆ ನೀವು ಡಾಮ ಇದನ್ನ ಸ್ಲ್ಯಾಬ್ ಆಗಿಲ್ಲ ಬ್ರಿಡ್ಜಿಗೆ. ಅಷ್ಟು ಇದಾಯ್ತು ಕಂಪ್ನಿ ನಿಮ್ಮದು. ನಾನು ಕಂಪ್ನಿ ಉಳ್ಕಿದ್ರ ಮೇಲೆ ನಾನು ಹೇಳ್ತಾ ಇಲ್ಲ. ನಾನು ಇದು ರೋಡಿಗೆ ಸಂಬಂಧಪಟ್ಟಿದ್ದು ಮಾತ್ರ ನಾನು ಹೇಳೋದು. ಇಷ್ಟು ಈ ಬೇಜವಾಬ್ದಾರಿ ಮಾಡಬಾರ್ದು ನೀವು. ನಾನು ಹೋಗ್ತೀನಿ, ಡಿ ಸಿ ಅವ್ರು ಏನು ಹೇಳ್ತಾರೆ ಕೇಳೋಣ. ಎ ಸಿ ಹಾಕಿ ಬಂದು ಕೇಳಪ್ಪ. ಬನ್ನಿ ಬನ್ನಿ ಮೇಡಮ್, ಮುಂದೆ ಬನ್ನಿ. ಹಾಗಿಲ್ಲ ಇಲ್ಲಿ.
ಕುಮಟಾ ರಸ್ತೆಯಲ್ಲಿ ನಿರ್ಮಾಣ ಹಂತದಲ್ಲಿರುವ ಬೆಣ್ಣೆಹೊಳೆ ಸೇತುವೆ ಪಕ್ಕದಲ್ಲಿ ತಾತ್ಕಾಲಿಕವಾಗಿ ವಾಹನ ಸಂಚಾರಕ್ಕೆ ಮಾಡಿದ್ದ ರಸ್ತೆಯು ಮಳೆಯ ನೀರಿಗೆ ಕೊಚ್ಚಿ ಹೋಗಿದ್ದರಿಂದ ಶಿರಸಿ ಕುಮಟಾ ರಸ್ತೆ ಸಂಚಾರಕ್ಕೆ ಜಿಲ್ಲಾಡಳಿತವು ಸಂಪೂರ್ಣವಾಗಿ ಮುಂದಿನ ಆದೇಶದವರೆಗೂ ನಿಷೇಧ ಹೇರಿದೆ. ಶಿರಸಿ ತಾಲೂಕಿನಾದ್ಯಂತ ಮಳೆ ಬಿರುಸು ಪಡೆದುಕೊಂಡಿದ್ದು ಹಲವು ಭಾಗಗಳಲ್ಲಿ ಹಾನಿಯಾದ ಬಗ್ಗೆ ವರದಿಯಾಗಿದೆ. ತಾಲೂಕಿನ ಸಿರ್ಸಿಮಕ್ಕಿ ಗ್ರಾಮದ ವಡಗೇರಿಯಲ್ಲಿ ಮನೆಯ ಮುಂದಿನ ಮರ ಮುರಿದು ಎರೋನಾ ಫರ್ನಾಂಡಿಸ್ ಎಂಬುವರ ಮನೆ ಮೇಲೆ ಬಿದ್ದ ಪರಿಣಾಮ ಅವರು ಸಣ್ಣ ಪುಟ್ಟ ಗಾಯದೊಂದಿಗೆ ಪಾರಾದ ಘಟನೆ ನಡೆದಿದೆ. ಅದೇ ರೀತಿಯಾಗಿ ತಾಲೂಕಿನ ಮುತ್ತಿಗೆ ಗ್ರಾಮದಲ್ಲಿ ವಾಸ್ತವ್ಯದ ಕಚ್ಚಾ ಮನೆಯ ಗೋಡೆ ಮತ್ತು ಮೇಲ್ಛಾವಣಿ ಕುಸಿದು ಬಿದ್ದ ಪರಿಣಾಮ ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಹಾನಿ ಸಂಭವಿಸಿರುವ ಬಗ್ಗೆ ವರದಿಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ ಎರಡ್ನೂರ ಹತ್ತೊಂಬತ್ತನೇ ರ್ಯಾಂಕ್ ಪಡೆದು ಸಿರಿಸಿಗೆ ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎ ಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ Chandana college, mobile number eight two double seven six seven six four double six ಮತ್ತು nine double four eight six four nine seven three zero ಹಾಗೂ eight zero nine five eight four three four eight four.
ಬೆಣ್ಣೆಹೊಳೆ ಪಕ್ಕದ ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರು ಇಗೆ ಉಪವಿಭಾಗಾಧಿಕಾರಿ ಕುಮಾರಿ ಕಾವ್ಯರಾಣಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರಲ್ಲದೆ ಶೇಕಡಾ ತೊಂಬತ್ತರಷ್ಟು ಕಾಮಗಾರಿ ಮುಗಿದಿರುವ ಬೆಣ್ಣೆಹೊಳೆ ಸೇತುವೆ ಮೇಲೆ ಇನ್ನೊಂದು ವಾರದಲ್ಲಿ ಲಘು ವಾಹನಗಳನ್ನು ಸಂಚರಿಸಲು ವ್ಯವಸ್ಥೆ ಮಾಡಿಸುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಶ್ರೀಮತಿ ಗೀತಾ ಪಾಟೀಲ್, ಪಿಎಸ್ಐ ರತ್ನಾ ಕುರಿ ಉಪಸ್ಥಿತರಿದ್ದರು.
ಫೋಟೋ ವಿಡಿಯೋ ಮಾಡ್ತಾರೆ ಇಲ್ಲ.
ಆ ಟೈಮ್ ಇದೇ ತರ ಇದೆ ಸ್ವಲ್ಪ
ವಿಡಿಯೋ ಅಂತ
ಮತ್ತೆ
ಅವ್ರು ಈ ಕಡೆ ನೋಡ್ತಾ ಇಲ್ಲ ಇಲ್ಲ.
ನೋಡಿ.
ಫೆಬ್ರವರಿಯಿಂದ ಮೇ ಆಯ್ತು. ಮೇದಲ್ಲೂ ಅವರಲ್ಲಿ ಮಷಿನ್ ಇಟ್ಟುಕೊಂಡಿದ್ದು ಹಾಗೆ ಇಟ್ಟುಕೊಂಡಿದ್ದೆ, ಒಂದು ದಿವಸನೂ ಕೆಲಸ ಮಾಡ್ತಾ ಇಲ್ಲ.
ಮೇಡಮ್ ಎರಡು ಸಲ ನೋಡ್ಕೊಂಡು ಹೋದ್ರು ಏನು ಮಾಡಿಲ್ಲ ಅವರು. ಅದಕ್ಕೆ ಅವ್ರು ಕಂಟಿನ್ಯೂ ಮಾಡ್ತಿದ್ರು ಹಾಗೆ.
ಅವ್ರಿಗೆ ಮೋಸ್ಟ್ಲಿ ಯಾರ್ದು ಭಯ ಇಲ್ಲನೋ ಅಥವಾ ಏನ್ ಕತೆ ಹೇಳಿ ಅರ್ಥ ಆಗ್ತಾರೆ, ಅಥವಾ ಮಾಡಬಾರ್ದು, ಜನರಿಗೆ ತೊಂದರೆ ಕೊಡ್ಬೇಕು ಉದ್ದೇಶನ.
ಇನ್ನೊಂದು ಇಲ್ಲಿ ಬಸ್ ಬರ್ಲಿಕ್ಕೆ ಈ ಮೊಸಳೆ ಗುಂಡಿ ಮತ್ತೆ ಬ್ರಿಡ್ಜ್ ಆಗ್ಲಿಲ್ಲ, ಸಮಸ್ಯೆನೇ ಇದೆ. ಒಂದ್ ವೇಳೆ ಮಳೆ ಜೋರಾಯ್ತು ಅಂದ್ರೆ ಅಲ್ಲೂ ಕಟ್ಟಾಗ್ತದೆ. ಹಂಗಾಗಿ ಪರ್ಯಾಯ ವ್ಯವಸ್ಥೆ ಬಸ್ ಬರ್ಲಿಕ್ಕೆ ಅವ್ರು ಅಟ್ಲೀಸ್ಟ್ ಈ ಬಂದು ನಡ್ಕೊಂಡು ಹೋಗೋರಿಗೆ ಇಲ್ಲಿ ಬಸ್ ಹತ್ತಿ ಹೋಗ್ಲಿಕ್ಕೆ ಈ ದೇವನಹಳ್ಳಿ ಒಂದು ದೇವನಹಳ್ಳಿ ರೂಟ್ ಹೆಗಡೆ ಕಂಠ ದೇವನಹಳ್ಳಿ ಮಂಜುಗುಣಿ ಮೇಲೆ ಬಸ್ ಬರ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡ್ರೆ ಅಡ್ಡಿಲ್ಲ.
ನಾ ಬಸ್ಸಿಂದ ಅದು ಮಾಡೋಣ.
ಅಲ್ಲಲ್ಲ,
ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ ನಮ್ಮೆಲ್ಲ ಟೀಮ್ ಇದೆ, ಪೊಲೀಸ್ ಟೀಮು ಅದೆಲ್ಲ ಕ್ವಿಕ್ ರೆಸ್ಪಾನ್ಸ್ ಟೀಮ್ ಅಲ್ಲಿ ಗೊತ್ತಾಯ್ತು. ಲೈಕ್ ಕನೆಕ್ಟಿವಿಟಿ ಏನಿದೆ, ಕಚ್ಚಾ ರೋಡು ಬಂದಾಗಿದೆ. ಈಗ ನಾವು ತಗೊಂಡಿರೋ ರಿಪೋರ್ಟ್ ಪ್ರಕಾರ ಇದು bridge almost ninety percent clear ಆಗಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಮಾತ್ರ ಬಾಕಿ ಇದೆ. ಈ ಬ್ರಿಡ್ಜನ್ನೇ ಬ್ರಿಡ್ಜ್ ಅಲ್ಲೇ ಕನೆಕ್ಟಿವಿಟಿನ ಕ್ಲಿಯರ್ ಮಾಡ್ಕೊಂಡು ಒಂದು ಲಘು ವಾಹನಗಳು ಓಡಾಡೋ ತರ ವಿತ್ ಇನ್ ಒನ್ ವೀಕ್ ಅಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, within one four to five days ಒಳಗಡೆನೆ. ಸೊ ಅದನ್ನ ಸ್ವಲ್ಪ ಮಾನಿಟರ್ ಮಾಡಿದ್ರೆ ಅಟ್ಲೀಸ್ಟ್ ನಮ್ಗೆ ಲಘು ವಾಹನ ಏನ್ ಸಂಚಾರ ಐತೆ ಅದನ್ನ ನಾವು ಕ್ಲಿಯರ್ ತಗೊಂಡ್ರೆ ನಮ್ಗೆ ಇಲ್ಲಿಂದ ಸಿರ್ಸಿಯಿಂದ ಕುಮಟಾವರೆಗೂ ಕ್ಲಾರಿ ಕ್ಲಿಯರೆನ್ಸ್ ಸಿಗುತ್ತೆ.
ಮೇಡಮ್, ಈ ರಾಗಿ ಹೊಸಳ್ಳಿ ಗ್ರಾಮ ಇದೆ ಇದು. ಅವರಿಗೆಲ್ಲದಕ್ಕೂ ಪಂಚ ಈ ಕಡೆ ಬರ್ಬೇಕು, ಅವ್ರಿಗೇನು ವ್ಯವಸ್ಥೆನೇ ಇಲ್ಲ. ಈಗ ಮಕ್ಕಳಿಗೆ ಶಾಲೆ ಬರ್ಬೇಕು, ಎಕ್ಸಾಮ್ಸ್ ಇದೆ.
ಹೌದು. ಹಾ, ಈಗ ಮೂರು ಗ್ರಾಮಗಳು ಆ ತರ ನೋಡಿದಾಗ ಮೂರು ಗ್ರಾಮಗಳು ಕನೆಕ್ಟಿವಿಟಿ ಹಾ
ಬುಗುಡಿ ಬುಗುಡಿ ಗ್ರಾಮ, ದೇವಿಮನೆ ಗ್ರಾಮ, ಅರ್ಧ ಹೆಬ್ರೆ ಗ್ರಾಮ, ಅರ್ಧ
ಹೆಬ್ರೆ ಗ್ರಾಮ ಒಂದು ಕನೆಕ್ಟಿವಿಟಿ ಹೋಗಿದೆ ಅಂತ ಹೇಳಿದ್ದಾರೆ.
ಹೋಗಿದೆ. ಹೌದು.
ಆಲ್ಟರ್ನೇಟಿವ್ ವ್ಯವಸ್ಥೆ ನಮ್ ಕಡೆಯಿಂದ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾವು ಮಾಡಿಸ್ತೀವಿ. ಪಂಚಾಯತ್ ಕಡೆಯಿಂದ ಯಾವ್ದಾದ್ರು ನೆಸೆಸಿಟಿ ಇತ್ತಂದ್ರೆ ಡೆಫಿನೆಟ್ಲಿ.
ಹೀಗೆ ಇನ್ನೊಂದು ಕೆಲಸ ಮಾಡ್ಬೋದು. ಇಲ್ಲಿ ಕೆಲಗದ್ದೆಯಿಂದ ಹಂಗೆ ಹೆಗಡೆ ಕಂಠ ರೋಡಿ.
ಬುಗುಳಿಕೊಪ್ಪ ದೇವಸ್ಥಾನದ ಬಳಿ ಬೆಳಗಿನ ಜಾವ ಟಾಟಾ ಏಸ್ ವಾಹನವೊಂದು ಸೇತುವೆಗೆ ಡಿಕ್ಕಿ ಹೊಡೆದು ಕೆಳಗೆ ಬಿದ್ದ ಘಟನೆ ನಡೆದಿದ್ದು, ಈ ಘಟನೆಯಲ್ಲಿ ವಾಹನ ಚಾಲಕ ಸಣ್ಣ ಪುಟ್ಟ ಗಾಯದೊಂದಿಗೆ ಸಿನಿಮೀಯ ರೀತಿಯಲ್ಲಿ ಪಾರಾಗಿದ್ದು, ಅಕ್ಕಿಯಾಲೂರಿನ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾನೆ. ಅಕ್ಕಿಯಾಲೂರಿನಿಂದ ತರಕಾರಿ ತರುತ್ತಿದ್ದ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ. ಶಿರಸಿ ಕುಮಟಾ ರಸ್ತೆಯಲ್ಲಿರುವ ಸಿರ್ಸಿ ನಗರದ ಮುಖ್ಯ ದ್ವಾರದಂತಿರುವ ನಿಲೇಕಣಿಯಲ್ಲಿನ ರಸ್ತೆಗಳಲ್ಲಿ ಬೃಹತ್ ಹೊಂಡಗಳು ಜನರ ಜೀವಕ್ಕೆ ಸಂಚಕಾರ ತಂದಿದ್ದು, ಇದನ್ನು ಸರಿಪಡಿಸುವಲ್ಲಿ ಆರ್ಎನ್ಎಸ್ ಇನ್ಸ್ಟಾ ಕಂಪನಿ ತಾತ್ಸಾರ ತೋರುತ್ತಿರುವ ಹಿನ್ನೆಲೆಯಲ್ಲಿ ಮೇ ಇಪ್ಪತ್ತೆಂಟರಂದು ಬುಧವಾರದ ಒಳಗೆ ರಸ್ತೆಯಲ್ಲಿನ ಗುಂಡಿಯನ್ನು ಮುಚ್ಚಬೇಕು. ಇಲ್ಲವಾದಲ್ಲಿ ಮೇ ಇಪ್ಪತ್ತೊಂಬತ್ತರಂದು ನಾವೇ ಸ್ವತಃ ಹಣ ಹಾಕಿ ಗುಂಡಿಯನ್ನು ಮುಚ್ಚುತ್ತೇವೆ. ಸ್ವತಃ ಆರ್ಎನ್ಎಸ್ ಕಂಪನಿಯನ್ನು ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸಲು ಆಗ್ರಹಿಸಲು ಕಂಪನಿಯ ವಿರುದ್ಧ ಹೈಕೋರ್ಟಿನಲ್ಲಿ ಪಿಐಎಲ್ ದಾಖಲಿಸುತ್ತೇವೆ ಎಂದು ಸಾಮಾಜಿಕ ಹೋರಾಟಗಾರ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಇವರು ಸಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ.
ಸಹಪಾಠಿಗಳೇ, ಸ್ನೇಹಿತರೆ, ತಮಗೆಲ್ಲ ಗೊತ್ತಿದ್ದ ಹಾಗೆ ಶಿರಸಿಯ ಮುಖ್ಯ ದ್ವಾರದಂತಿರುವಂತಹ ನಿಲೇಕಣಿಯಲ್ಲಿ ಹೊಂಡಗಳು ಬೃಹದಾಕಾರವಾಗಿ ತಲೆ ಎತ್ತಿ ಅದ್ನೇ ಇನ್ನೇನು ಅದರಲ್ಲಿ ಹೋದರೆ ಬಿದ್ದೇ ಹೋಗ್ತೇವೆ ಅಥವಾ ನಮ್ಮ ಟೈರ್ ಅದರಿಂದ ಎದ್ದು ಬರೋದಿಲ್ಲ ಅನ್ನುವಂತಹ ಪರಿಸ್ಥಿತಿ ಇದೆ. ಮತ್ತು ಜನ ಪ್ರತಿನಿತ್ಯವೂ ಕೂಡ ಅಲ್ಲಿ ಹಿಡಿ ಶಾಪವನ್ನು ಹಾಕ್ತಾ ಇದ್ದಾರೆ. ಯಾವತ್ತಲ್ಲಿ ಆ ಗುಂಡಿಯಲ್ಲಿ ಯಾರು ಬಿದ್ದು ಜೀವ ಕಳ್ಕೊಳ್ತಾರೋ, ಯಾರು ಬಿದ್ದು ಕೈಕಾಲು ಮುರ್ಕೊಳ್ತಾರೋ ಅಥವಾ ಗಾಡಿ ಪಲ್ಟಿ ಆಗತ್ತೋ ಗೊತ್ತಿಲ್ಲ. ಹಲವಾರು ಜನರ ಗಾಡಿಯ ಟೈರ್ ಈಗಾಗಲೇ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾರೆ. ಪ್ರತಿನಿತ್ಯ ನಾವು ನರಕಯಾತನೆ ನೋಡ್ತಾ ಇದ್ದೇವೆ. ನಾವು ಪ್ರಮುಖವಾಗಿ ಈ ಒಂದು ಸಂಬಂಧವಾಗಿ ಜಿಲ್ಲಾಡಳಿತಕ್ಕೆ ಮತ್ತು ಆರ್ ಎನ್ ಎಸ್ ಕಂಪನಿಗೆ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇನ್ನು ಮೂರು ದಿವಸದಲ್ಲಿ ಆರ್ ಎನ್ ಎಸ್ ಕಂಪನಿ ಏನು ಗುಂಡಿಯನ್ನು, ಆ ಗುಂಡಿಗಳನ್ನು ಮುಚ್ಚಬೇಕು. ಗುಂಡಿಯನ್ನು ಮುಚ್ಚೋದ್ರ ಜೊತೆಗೆ ತಾತ್ಕಾಲಿಕವಾದಂಥ ರಿಪೇರಿಯನ್ನು ಮಾಡಿಕೊಡ್ಬೇಕು. ಅದನ್ನ ಅವ್ರು ಮಾಡಿಲ್ಲ ಅಂತಂದ್ರೆ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಸಿರಸಿಯ ಜನತೆ ಎಲ್ಲರೂ ಕೂಡ ಸೇರಿಕೊಂಡು ನಾವೇ ಗುಂಡಿಯನ್ನು ಮುಚ್ಚೋದ್ರ ಮುಖಾಂತರವಾಗಿ ಪ್ರತಿಭಟನೆಯನ್ನು ಮಾಡ್ತೇವೆ. ನಾವೇ ಗುಂಡಿಯನ್ನ ನಮ್ಮ ಖರ್ಚಿಂದಲೇ ನಾವು ಗುಂಡಿಯನ್ನು ಮುಚ್ಚಿಕೊಂಡ್ವಿ ಅಂತಂದ್ರಾಗ ನಾವು ಆರ್ ಎನ್ ಎಸ್ ವಿರುದ್ಧ ಕಠಿಣವಾದಂತಹ ಒಂದು ಪ್ರತಿಭಟನೆ ಮಾಡೋದ್ರ ಮುಖಾಂತರವಾಗಿ
ಮುಂದೆ ಆರ್ ಎನ್ ಎಸ್ ಕಂಪನಿಯನ್ನ, ಆರ್ ಎನ್ ಎಸ್ ಇನ್ಫ್ರಾ ಕಂಪನಿಯನ್ನ ಬ್ಲ್ಯಾಕ್ ಲಿಸ್ಟ್ ಸೇರಿಸಬೇಕು ಮತ್ತು ಅವರಿಗೆ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಗುತ್ತಿಗೆ ಹೊಸದಾಗಿ ಕೊಡಬಾರದು ಅನ್ನುವಂಥ ಆಗ್ರಹವನ್ನು ಕೂಡ ಮಾಡ್ತೇವೆ. ಬಹುಶಃ ನಾನು ಭಾವಿಸ್ತೇನೆ ಆರ್ ಎನ್ ಎಸ್ ಇನ್ಫ್ರಾ ಕಂಪನಿಯು ಕೂಡ ಹಲವಾರು ಕರ್ನಾಟಕದ ಹಲವಾರು ಭಾಗದಲ್ಲಿ, ನಮ್ಮ ದೇಶದ ಹಲವಾರು ಒಳ್ಳೆಯ ಕೆಲಸಗಳನ್ನು ಕೂಡ ಮಾಡಿದೆ. ಬಹುಶಃ ಆರ್ ಎನ್ ಶೆಟ್ಟಿಯವರ ನಿಧನದ ನಂತರ ಕಂಪನಿ ವ್ಯವಸ್ಥೆ ಹಾಳಾಗಿದೆ ಅಂತ ನನ್ನ ಭಾವನೆ. ಅಥವಾ ಅವರಿಗೆ ತೀರಾ ವಯಸ್ಸಾದ ಮೇಲೆ ಕಂಪನಿಯ ಜವಾಬ್ದಾರಿಯನ್ನು ಅವರು ನೋಡ್ಕೊಳ್ಳೋದನ್ನ ಬಿಟ್ಟ ಮೇಲೆ ಕಂಪನಿ ವ್ಯವಸ್ಥೆ ಎಲ್ಲೋ ಒಂದು ಕಡೆ ಅವ್ಯವಸ್ಥೆ ಆಗಿರ್ಬೋದು, ಈ ರೀತಿಯ ಜನ ತೊಂದರೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ನನ್ನ ಭಾವನೆ ಆಗಿದೆ. ರಸ್ತೆ ಈ ಒಂದು ಸಮಸ್ಯೆ ಏನಿದೆ, ಇದ್ರ ಸಲುವಾಗಿ ನಾವು ಕೇವಲ ಪ್ರತಿಭಟನೆ ಮಾಡುವಂಥ ಅಷ್ಟೇ ಅಲ್ಲ, ಮುಂದೆ ಆರ್ ಎನ್ ಎಸ್ ಕಂಪನಿ ಮೇಲೆ ನಾವು ಹೈಕೋರ್ಟಲ್ಲಿ ಪಿ I L ಕೂಡ ಹಾಕ್ತಾ ಇದ್ದೇವೆ. ಅವರಿಗೆ ಜನ ಅವರು ಜನ ತೊಂದರೆ ಕೊಟ್ಟಿದ್ದಾರೆ, ಅವರಿಗೆ ಯಾವುದೇ ರೀತಿಯ ಹೊಸ ಟೆಂಡರ್ ಕೊಡಬಾರ್ದು, ಕೆಲಸ ಕೊಡಬಾರ್ದು ಅಂತ ಆ ರೀತಿಯಲ್ಲಿ ಕೂಡ ಪ್ರತಿಭಟನೆ ಮಾಡ್ತೇವೆ. ಅಷ್ಟೇ ಅಲ್ಲ, ಧಾರವಾಡದ ಹೈವೇ ಅಥಾರಿಟಿ ಆಫ್ ಇಂಡಿಯಾ ಅಲ್ಲೂ ಕೂಡ ನಾವು ಹೋಗಿ ಮುತ್ತಿಗೆ ಹಾಕುವಂಥ ಕೆಲಸವನ್ನ, ಪ್ರತಿಭಟನೆ ಮಾಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಸರಿಯಲ್ಲ. ರಸ್ತೆ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಎಲ್ಲರೂ ಕೂಡ ಎಲ್ಲ ಪಕ್ಷದವರು ಕೂಡ ಸೇರಿಕೊಂಡು ನಾವು ಪ್ರತಿಭಟನೆ ಮಾಡ ಮಾಡಬೇಕಾಗಿರುವಂಥದ್ದು, ಆಗ್ರಹ ಮಾಡಬೇಕಾದ ನಮ್ಮ ಧರ್ಮ ಆಗಿದೆ. ಇದನ್ನು ನಾವು ಮಂಗಳೂರು ನೋಡಿ ಕಲ್ತ್ಕೊಳ್ಬೇಕಾಗಿದೆ. ಆ ಪಕ್ಷ ಈ ಪಕ್ಷ ಅಂತೆಲ್ಲ, ರಸ್ತೆ ಎಲ್ಲರಿಗೂ ಬೇಕು, ಆಸ್ಪತ್ರೆ ಎಲ್ಲರಿಗೂ ಬೇಕು, ಬಸ್ ಸ್ಟ್ಯಾಂಡ್ ಎಲ್ಲರಿಗೂ ಕೂಡ ಬೇಕು. ಮತ್ತೆ ರಸ್ತೆ ಚೆನ್ನಾಗಾಗಲಿ ಅನ್ನುವಂತಹ ಒಂದು ಆಸೆ ಶಾಸಕರಿಗೂ ಇದೆ, ಸಂಸದರಿಗೂ ಇದೆ, ಉಸ್ತುವಾರಿ ಸಚಿವರಿಗೂ ಇದೆ, ಪ್ರತಿಯೊಬ್ಬರಿಗೂ ಕೂಡ ಇದೆ.
ನಗರಸಭೆಯವರೇ ಎಲ್ಲಿದ್ದೀರಿ? ನೋಡಿ ನಗರದ ಹೃದಯ ಭಾಗದ ಪರಿಸ್ಥಿತಿ. ಇದು ಸಿರ್ಸಿ ಶಿವಾಜಿ ಚೌಕ್ ಹತ್ತಿರದ ಆಟೋ ಸ್ಟ್ಯಾಂಡ್ ಹತ್ತಿರದ ನೈಜ ಕತೆ. ದಯವಿಟ್ಟು ಸಾರ್ವಜನಿಕರ ಆಗ್ರಹಕ್ಕೆ ಸಹಕರಿಸಿ ರಸ್ತೆ ನೋಡಿ ಸರಿಪಡಿಸಿ ಎಂದು ಸಾರ್ವಜನಿಕರು ನಗರಸಭೆಗೆ ಆಗ್ರಹಿಸಿದ್ದಾರೆ. ಕತ್ತಲೆಯ ಹೋರಾಟದಿಂದ ಅರಣ್ಯ ಭೂಮಿ ಹಕ್ಕಿನ ಹೋರಾಟಕ್ಕೆ ಮೂವತ್ಮೂರು ವರ್ಷವಾಗಿದೆ. ನಾವು ಕತ್ತಲೆಯ ಹೋರಾಟದಿಂದ ಭೂಮಿ ಹಕ್ಕಿನ ಬೆಳಕಿನ ಕಡೆಗೆ ಸಾಗಬೇಕಾಗಿದೆ. ಈ ಹೋರಾಟಕ್ಕೆ ಮಹಿಳೆಯರು ಶಕ್ತಿ ವೃದ್ಧಿಸಿಕೊಂಡು ಸಾಂಘಿಕ ಹೋರಾಟ ಮುಂದುವರಿಸುವುದು ಅವಶ್ಯ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ವೇದಿಕೆಯ ಪ್ರಧಾನ ಸಂಚಾಲಕಿ ಮತ್ತು ನ್ಯಾಯವಾದಿ ರಂಜಿತಾ ರವೀಂದ್ರ ಸಿರ್ಸಿಯಲ್ಲಿ ಹೋರಾಟಗಾರ ಮಹಿಳಾ ಘಟಕಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ನಾವು ಕತ್ತಲೆ ಕಡೆಯಿಂದ ಭೂಮಿ ಹಕ್ಕು ಬೆಳಕಿನ ಕಡೆಗೆ ಬರ್ತಾ ಇದ್ದೇವೆ. ಈ ಬೆಳಕಿನ ಕಡೆಗೆ ಒಂದು ಹೆಜ್ಜೆಯಾಗಿ ಮಹಿಳಾ ಘಟಕನ ಶುರು ಮಾಡೋ ಆರಂಭನ ಮಾಡ್ತಾ ಇದ್ದಾವೆ. ಒಂದು ವರ್ಷದ ಹಿಂದೆ ಇದನ್ನ ಮಾಡ್ಬೇಕು ಅಂತ ಒಂದು ಪ್ರಸ್ತಾವನೆ ಇಟ್ಟಿದ್ವಿ. ಅವತ್ತು ನೀವೆಲ್ಲ ಇಲ್ಲಿ ಬಂದು ಒಂದ್ ಡಿಸ್ಕಷನ್ ಮಾಡಿ ಮಾಡೋದ ಬೇಡವಾ ಅನ್ನೋದನ್ನ ಮಾತಾಡಿದ್ವಿ. ಹಾಗೆ ಕೊನೆಗೆ ಅಧ್ಯಕ್ಷ ಸಹಾಯದಿಂದ ಇವತ್ತಿಗೆ ನಾವು ಒಂದು ಮಹಿಳಾ ಘಟಕವನ್ನ ಚಾಲನೆ ಮಾಡಿ ಜಿಲ್ಲಾದ್ಯಂತ ಇನ್ನೂರು ಘಟಕವನ್ನು ಶುರು ಮಾಡಿ ಒಂದು ಹಳ್ಳಿಯಿಂದ ಜಿಲ್ಲೆಯವರೆಗೂ ಪ್ರತಿಯೊಂದು ಹಳ್ಳಿಯಲ್ಲೂ ಒಂದು ಪುಟ್ಟ ಪುಟ್ಟ ಘಟಕನ ಮಾಡಿ ಒಂದು ಸಂಘಟನೆಯನ್ನ ಮಾಡೋಣ ಅಂತ ಹೇಳ್ಕೊಂಡು ಮಾಡಾಗಿದೆ. ಇವತ್ತಿಗೆ ನಮ್ಮ ಹೋರಾಟಕ್ಕೆ ಮಹಿಳಾ ಘಟಕವಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ನಾವೆಲ್ಲ ಸೇರಿ ಒಂದು ವೇದಿಕೆನ ಆರಂಭ ಮಾಡಿ ನಮ್ಮ ಸಂಘ ಹೋರಾಟಕ್ಕೆ ಒಂದು ಶಕ್ತಿಯಾಗಿ ಬರೋಣ ಅಂತ ಹೇಳಿ. ಮೊದಲನೆಯದು I D card. I D card ಇವತ್ತು ಯಾರು ಹಾಕೊಂಡಿಲ್ಲ. ಆ I D card ಪ್ರಾಮುಖ್ಯತೆಯನ್ನ ಹೇಳ್ತಾನೆ. ನೀವು ಒಂದು I D card ಹಾಕೊಳ್ಳೋದು ಅದು ನೀವು ಒಬ್ಬರಾಗಿ ಬಿಂಬಿಸಲ್ಲ, ನಿಮ್ಮ ಹಿಂದಿರೋ ಸಾವಿರಾರು ಲಕ್ಷಾನು ಜನ ಅರಣ್ಯ ಅತಿಕ್ರಮಣನ ತೋರ್ಸೋದು. ಯಾರೇ ಫಾರೆಸ್ಟ್ ಆಫೀಸರ್ಸ್ ಆಗಿರ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಲಿ, ನಿಮ್ಮೊಂದು I D card ನಿಮ್ಮೊಂದು ವೆಪನ್ ಅದು. ನೀವು ನೀವು ಒಬ್ಬರನ್ನಾಗಿ ಅದು ಬಿಂಬಿಸೋದಿಲ್ಲ. ನಿಮ್ಮ ಹಿಂದೆ ಸಾವಿರಾರು ಜನ ಇದ್ದಾರೆ, ಇವರು ಒಬ್ಬರಲ್ಲ, ನಾವು ಇವ್ರು ಒಬ್ಬರಿಗೆ ತೊಂದರೆ ಕೊಟ್ಟು ಇವ್ರು ಒಬ್ಬರಲ್ಲ, ಇವ್ರ ಹಿಂದೆ ತುಂಬಾ ಜನ ಇದ್ದಾರೆ, ಆ ಎಲ್ಲರೂ ನಮ್ಮನ್ನ ಅಪೋಸಿಟ್ ಆಗಿ ಬರ್ತಾರೆ ಅನ್ನೋದನ್ನ ನಾವು ತೋರ್ಸೋದು. ಹಾಗಾಗಿ ಮುಂದಿನ ದಿನ ನೂರು ಜನ ಇದೆ, ನೂರಕ್ ನೂರು ಜನನ I D card ಹಾಕೊಂಡ್ ಬರ್ಬೇಕು. I D card ನಿಮ್ಗೆ ನಿಮ್ಗೊಂದು ಐಡೆಂಟಿಟಿ, ಅದು ನೀವೊಬ್ಬರ ಅರಣ್ಯ ಅತಿಕ್ರಮಣದಾರರು ಅಂತ ತೋರ್ಸೋದಕ್ಕೆ ಒಂದು ಐಡೆಂಟಿಟಿ. ಅದನ್ನೇ ನೀವು ತಗೊಂಡ್ಬಂದಿಲ್ಲ ಅಂದ್ರೆ ಫಾರೆಸ್ಟ್ ಆಫೀಸರ್ಸ್ಗೆ ಗೊತ್ತಾಗತ್ತೆ, ಓ ಇವ್ರು ಒಬ್ಬರೇ ಅಲ್ಲ, ಇವ್ರು ಹಿಂದೆ ಇರೋ ಜನಗಳ ಸಂಖ್ಯೆನ ನಿಮ್ಮ ಹೋರಾಟ ನೋಡಿದ್ದಾರೆ, ಮೂವತ್ಮೂರು ವರ್ಷದ ಹೋರಾಟ ನೋಡಿದ್ದಾರೆ, ನಿಮ್ಮೆಲ್ಲರಿಗೂ ಅವ್ರಿಗೆ ಗೊತ್ತಿದೆ ಎಷ್ಟು ಶಕ್ತಿ ಇದೆ ಇವ್ರ ಹತ್ರ ಅಂತ ಹೇಳಿ. ಅದಕ್ಕೆ ಇನ್ನ ನೀವು ಏನೋ ಆಗ್ರಹ ಒಂದು ಹಂತದಲ್ಲಿದೆ. ಎರಡನೇದು, ಹೆಚ್ಚಿನಾಗಿ ತೊಂದರೆ ಆಗೋದು ಮಹಿಳೆಯರು ಮನೇಲಿದ್ದಾಗ, ಅತಿಕ ಫಾರೆಸ್ಟ್ ಆಫೀಸರ್ಸ್ ಬಂದಾಗ ಮನೇಲಿ ಹೆಣ್ಮಕ್ಳು ಇದ್ದಾಗೇನೆ ಹೆಚ್ಚಾಗಿ ತೊಂದರೆ ಆಗೋದು.
ಹೌದು.
ಈ ನಮ್ಮ ಅವ್ರು ಮಾಡೋದ್ ಯಾಕೆ, ನಮಗೆ ಅವ್ರ ಮುಂದೆ ಏನು ಮಾಡಕ್ ಆಗೋದಿಲ್ಲ ಅಂತ ಮನೆ ಗಂಡಸಿದ್ದಾಗ ಬರ್ತಾರ ಮತ್ತ
ಇಲ್ಲ, ಗಂಡಸರಿದ್ದಾಗ ಬಂದ್ರೆ ಅವ್ರಿಗೆ ಹೆದರಿಕೆ ಆಗ್ತದೆ, ಹೆಂಗಸರಿದ್ದಾಗೆ ಬರೋದೇ.
ಅದಕ್ಕೆ ನಮ್ಮನ್ನವರು ಬಲಹೀನರು ಅಂತ ಅನ್ಕೊಂಡಿದ್ದಾರೆ. ಈ ಬಲಹೀನರೆಲ್ಲ ಒಟ್ಟಿಗೆ ಸೇರಿದ್ರೆ ಎಷ್ಟು ನಾವು ದೊಡ್ಡ ಶಕ್ತಿ ಆಗ್ತೀವಿ ಅನ್ನೋದನ್ನ ತೋರಿಸ್ಬೇಕು. ಆ ಶಕ್ತಿಯನ್ನ ತೋರ್ಸೋದಕ್ಕೆ ಮಾಡ್ತಾ ಇರೋದು ಮಹಿಳಾ ಘಟಕ. ಇವತ್ತಿನಿಂದ ಮಹಿಳಾ ಘಟಕ ನಮ್ದೆಲ್ಲ ಒಂದು ಶಕ್ತಿಯಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಮಾಡಬಲ್ಲರು, ನಾವು ಕೂಡ ಮಾಡ ಆಗತ್ತೆ. ನಮ್ಗೆಲ್ಲರಿಗೂ ಗೊತ್ತಿರೋ ಒಂದು ಕಹಿ ಸತ್ಯ ಏನು ಅಂದ್ರೆ, ಇದು ಮೇಲ್ ಡಾಮಿನೇಟೆಡ್ ಸೊಸೈಟಿ, ಪುರುಷ ಪ್ರಧಾನ ಆಗಿರೋ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.